ರಾಜ್ಯದಲ್ಲಿ ಮಹಿಳಾ ದೌರ್ಜನ್ಯಗಳ ಪ್ರಕರಣ ಹೆಚ್ಚಾಗಿದ್ದು, ಸರ್ಕಾರ ಕಾನೂನು ವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿದೆ ಎಂದು ರಾಜ್ಯ ಬಿಜೆಪಿ ಮಹಿಳಾ ಅಧ್ಯಕ್ಷೆ ಸಿ ಮಂಜುಳಾ ಹಾವೇರಿಯಲ್ಲಿಂದು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಮಹಿಳೆ ಮತ್ತು ಮಕ್ಕಳ ಮೇಲೆ ನಿರಂತರ ಶೋಷಣೆ ಮತ್ತು ಹಿಂಸಾಚಾರಗಳ ಜೊತೆಗೆ ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗಿರುವುದು ವಿಷಾದದ ಸಂಗತಿಯಾಗಿದ್ದು, ಮಹಿಳೆ ಮತ್ತು ಮಕ್ಕಳಿಗೆ ಸುರಕ್ಷಿತ ಹಾಗೂ ಸುಭದ್ರ ವಾತಾವರಣ ರೂಪಿಸುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಹೇಳಿದರು. ರಾಜ್ಯದಲ್ಲಿ ಇತ್ತೀಚೆಗೆ ಹೃದಯಾಘಾತ ಸಾವುಗಳು ಹೆಚ್ಚಾಗಿದೆ. ಜನರ ಜೀವನ ಶೈಲಿ ಬದಲಾಗಿರುವುದರಿಂದ ಈ ರೀತಿಯ ಸಾವುಗಳು ಸಂಭವಿಸುತ್ತಿವೆ ಎಂದು ಅನೇಕ ವೈದ್ಯರು ಅಭಿಪ್ರಾಯಪಟ್ಟಿದ್ದು, ಕೂಡಲೇ ಸರ್ಕಾರ ಈ ಸಂಬಂಧ ತಜ್ಞರ ಸಮಿತಿ ರಚಿಸಿ ಪರಿಶೀಲನೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಡಿಸೈಡ್ ಮಾಡ್ತಿದೆ. ಇದಕ್ಕೆ ಕಾರಣ ಅಂತ ನಾನು ಬಯಸ್ತೀನಿ. ರೈತ ಮಹಿಳೆಯರೆಲ್ಲ ಅದಿರ್ಲಿಲ್ಲ. ಇವತ್ತೆಲ್ಲ ನಾವು ನಾಗರಿಕರು ತುಂಬಾ ಪ್ರಗತಿಪರರು ಅನ್ಕೋತಾ ಇದೀವಲ್ಲ, ಇದು ನಮ್ಮ ಸಮಸ್ಯೆ ಆಗಿರೋದ್ರಿಂದ ಸೋಷಿಯಲಿ ಮೆಡಿಕಲಿ ಈ ವಿಷಯವನ್ನ ಅಡ್ರೆಸ್ ಮಾಡ್ಬೇಕು. ಹಾಗಾಗಿ ಸರ್ಕಾರ ಈ ವಿಚಾರದಲ್ಲಿ ಕೇವಲ ಹೇಳಿಕೆ ಕೊಟ್ಟು ಓಡಾಡೋದ್ರ ಬದಲು ಸೀರಿಯಸ್ ಆಗಿ ತಜ್ಞರ ಸಮಿತಿಯನ್ನ ರಚಿಸಿ, ಮಹಿಳೆಯರು ಮತ್ತು ಪುರುಷ ವೈದ್ಯರ ತಜ್ಞರ ಸಮಿತಿಗಳನ್ನ ರಚಿಸಿ ಇದಕ್ಕೆ ಸೂಕ್ತವಾದ ಒಂದು ಸಲಹೆಯನ್ನ ಇಮಿಡಿಯೇಟ್ ಆಗಿ ಮಾಡ್ಬೇಕು. ಇಲ್ಲಾಂದ್ರೆ ಇನ್ನೂ ನೂರಾರು ಹಾರ್ಟ್ ಅಟ್ಯಾಕ್ ಆಗಿ ಬದುಕು ಕಳ್ಕೊಳ್ಳೋದು ಒಂದಾಗತ್ತೆ.